Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪಂದ್ಯಾನ್ ಎನ್ವೆ. ಇನಿಯಾನ್ ಮದ್ಮೆದ ವೀಡಿಯೋ ಪಾಡೊಂದಿಜ್ಜಿ. ನಿಕ್ಲೆಡ ಒಂಜಿ ಎಲ್ಲಿಯ ಮಟ್ಟದ ಸಹಾಯಕ್ಕೆ ಎನ್ಕ ಪಂದ್ಯಾನ್ ವೀಡಿಯೋ ಮಲ್ತೊಂದುಲ್ಲೆ. ದಾದ ಪಂಡ ಒಂಜಿ ಪಾಪದ ಕುಟುಂಬಗು ನಮ್ಮ ಮಾತೆರ್ಲ ಸೇರ್ದು ನಮ್ಮಡ ಆಯಿನತ್ ಸಹಾಯ ಮಲ್ಪುಗ ಪಂದ್ ಎಂಕಿತ್ತೆ ಆ ಫ್ಯಾಮಿಲಿ ಹಿಡ್ದು ಫೋನ್ ಬತ್ತಂಡು. ದಾದ ಪಂಡ, ಅಕ್ಕ ಈರೊಂಜಿ ಯೂಟ್ಯೂಬ್ ವೀಡಿಯೋ ಮಲ್ತ್ ಪಾಡುವಾರ, ದಾದ ಪಂಡ ಏರಂಡಲ ಈ ವಿಡಿಯೋ ತೂದು ಎಂಕ್ಲೆ ಸಹಾಯ ಮಲ್ಪೇರು ಪಂದ್ ಪಂಡೇರಿಗೆ. ಐಕೋಸ್ಕರ ಯಾನ್ ಈ ವಿಡಿಯೋನ್ ಮಲ್ತೊಂದುಲ್ಲೆ. ಯಾನ್ ಸುರುಕೆ ನಿಕ್ಲೆಡ ಕೇನ್ವೆ, ಒಂದು ವಿಡಿಯೋ ತೂದಾದ್ ನಿಕ್ಲೆಡ ಏರಡಲ ಸಹಾಯ ಮಲ್ಪನ ಶಕ್ತಿ ದೇವ್ರು ಕೊರ್ದಿತ್ತೀರ್. ನಿಕ್ಲೆಡ ಏತ್ ಸಾಧ್ಯ, ಯಾನ್ ಆತ್ ಕೊರ್ಲೆ ಇತ್ತು ಕೊರ್ಲೆ ಪನ್ಪುಜಿ, ನಿಕ್ಲೆಗ್ ಏತ್ ಸಾಧ್ಯ ಉಂಡು ಆತ್ ಈ ಫ್ಯಾಮಿಲಿಗೆ ಸಹಾಯ ಮಲ್ಪುಲೆ ಪಂದ್ ಕೇನ್ವೇನ್. ಸುರುಕು ದಾದ ವಿಷಯ ಪಂಡ, ಒಂಜಿ ವಾಟ್ಸಪ್ ಕಡಪುಡ್ತಿರುತ್ತೆ, ಯಾನ್ ಓದುದು ಪನ್ಪೆ ಕನ್ನಡ ಮಾತೆರೆಗ್ಲ ಕನ್ನಡ ಬರ್ಪುಂಡತೆ. ಕರಾಯ ಗ್ರಾಮದ ಕೊಲ್ಲಿ ಎಂಬಲ್ಲಿ ವಾಸವಾಗಿರುವ ಶಿವಪ್ಪ ನಾಯಕ ದೇಜಮ್ಮ ದಂಪತಿಗಳ ಮಗನಾದ ನಯನ ಬಾಲಕೃಷ್ಣ ನಾಯಕ ಇವರು ಕೂಲಿ ಕೆಲಸ ಮಾಡುತ್ತಿದ್ದು, ರಾತ್ರಿ ರಿಕ್ಷಾದಲ್ಲಿ ದುಡಿಯುತ್ತಿದ್ದರು. 16-12-2024ರಂದು ರಾತ್ರಿ ಕುಪ್ಪೆಟ್ಟಿ ಎಂಬಲ್ಲಿ ನಡೆದ ಅಪಘಾತದಲ್ಲಿ ಗಂಭೀರ ಗಾಯಗೊಂಡು ಮಂಗಳೂರಿನ ಏಜಾ ಆಸ್ಪತ್ರೆಯಲ್ಲಿ ತೀವ್ರ ನಿಗಾ ಘಟಕದಲ್ಲಿ ದಾಖಲಾಗಿದ್ದಾರೆ. ತಲೆಯ ರಕ್ತ ಸ್ರಾವ, ಲಿವರ್ ಹಾಗೂ ಮುಖದ ಭಾಗಗಳಿಗೆ ಹಾನಿಯಾಗಿದ್ದು ಸದ್ಯ ಇವರು 3 ದಿನದಿಂದ ಪ್ರಜ್ಞೆ ಇಲ್ಲದೆ ಇರುತ್ತಾರೆ. ಸುಮಾರು 10 ಲಕ್ಷಕ್ಕೂ ಅಧಿಕ ವೆಚ್ಚದ ಶಸ್ತ್ರಚಿಕಿತ್ಸೆ ಮತ್ತು ವೈದ್ಯಕೀಯ ವೆಚ್ಚವನ್ನು ಭರಿಸಲು ಕುಟುಂಬಕ್ಕೆ ಕಷ್ಟಕರವಾಗಿದೆ. ತಂದೆ ಕಳೆದುಕೊಂಡ ಬಡ ಕುಟುಂಬಕ್ಕೆ ಆಸರೆಯಾಗಿದ್ದ ಒಬ್ಬನೇ ಮಗನಿಗೆ ನಿಮ್ಮ ನೆರವಿನ ಹಸ್ತ ಅಗತ್ಯವಿದೆ. ಆದ್ದರಿಂದ ತಾವುಗಳು ತಮ್ಮಿಂದಾದ ಹಣದ ಸಹಾಯವನ್ನು ನೀಡಬೇಕಾಗಿ ವಿನಂತಿ. ಮಸ್ತ್ ಜನ ಸ್ಟೇಟಸ್ ಪೂರ ಪಾಡ್ದೇರ್. ಬೊಕ್ಕ ಆರ್ನ ಫ್ಯಾಮಿಲಿ ಯೂಟ್ಯೂಬ್ ಉಡ್ಲ ಪಾಡ್ರ ಪಂಡೆರ್, ಐಕೋಸ್ಕರ ಪಾಡೊಂದುಲ್ಲೆ. ದಾದ ಪಂಡ, ಯೂಟ್ಯೂಬ್ ವಿಡಿಯೋ ಮಲ್ತ್ ಪಾಂಡ ಅಟ್ಲೀಸ್ಟ್ ಏರಂಡಲ ಒಂತೆ ಸಹಾಯ ಮಲ್ಪೆರಪ್ತ ಪನ್ಪುನ ನಂಬಿಕೆ ಅಕ್ಲೆಗ್ಲ ಉಂಡು. ಬೊಕ್ಕ ಯಾನ್ ವಿಡಿಯೋ ಮಲ್ತೆ ಅತೆ ಎಂಕ್ಲ ಉಂಡು. ಎನ್ನ ವಿಡಿಯೋ ತೂದು ಏರಂಡಲ ಆ ಕುಟುಂಬಗು ಅಕ್ಲೆಡ ಸಾಧ್ಯ ಇತ್ತನಾತ್, ಯಾನ್ ಆತಿ ಇತ್ತಂದು ಎಕಡೆ ಪಂಡೆ, ಆತಿ ಇತ್ತು ಕೊರ್ಲೆ ಪಂದ್ ಯಾನ್ ಪನ್ಪುಜಿ. ನಿಕ್ಲೆಡ ಏತ್ ಸಾಧ್ಯ ಉಂಡು ಆತ ಆ ಫ್ಯಾಮಿಲಿಗೆ ಸಹಾಯ ಮಲ್ಪುಲೆ ಅಂದ್. ನಿಕ್ಲು ಮಾತ್ರ ಅತ್ತ, ನಮ್ಮ ಮಾತೆರ್ಲ ಸೇರ್ದು ಸಹಾಯ ಮಲ್ಪುಗ ಪಂದ್ ಯಾನ್ ನಿಕ್ಲೆಡ ಕೇನ್ವೆ. ಇಪ್ಪುನ ಒಂಜಿ ಮಗೆನ ಅಂಚ ಆಂಡ್ ಪಂಡ ಆ ಇಲ್ಲದ ಪರಿಸ್ಥಿತಿ ಮಸ್ತ್ ಹಾಳಿಪ್ಪು. ದಾಯೆ ಪಂಡ ಪೊಪ್ಪಲ ಇಜ್ಜಿ, ಬೆನ್ಪುನ ಅಂಜೋನಕ್ಲೆ ಇಂಚ ಆಂಡ್ ಪಂಡ ಆ ಇಲ್ಲಡ್ ಮಸ್ತ್ ಬಂಗನೆ ಆದಿಪ್ಪುಂಡು. ಪೊಪ್ಪ ಪೊಪ್ಪ ಇತ್ತುಂಡ ಪೊಪ್ಪಂಡಲ ಒಂಜಿ ಕೆಲ್ಸ ಪೋದು ಅಂಚ ಏನಲ ಮಲ್ಪೇರ್ ಪನ್ಕ ಒಂದು ಪೊಪ್ಪಲ ಇಜ್ಜಿ. ಇಪ್ಪುನ ಒಂಜಿ ಮಗೆ ಕೆಲ್ಸ ಪೋದು ಇಲ್ಲ ಫ್ಯಾಮಿಲಿನ ಸಾಂಕೊಂದಿತ್ತಿನ ಮಗೇನ ಇಂಚ ಆಂಡ್ ಪಂಡ ಆ ಫ್ಯಾಮಿಲಿಗ್ ಆಧಾರ ಸ್ತಂಭ ಆಯಿನಕ್ಲೆ ಇಂಚ ಆಂಡ್ ಪಂಡ ಇಂಚ ಆದಿಪ್ಪತೆ. ಅಂಚ ಎಂಕ್ ಏನ ಪನೊಡುಂದು ಗೊತ್ತಾವೊಂದಿಜ್ಜಿ.
ಅಂಚ ಎಂಕ್ ಏನ ಪನೊಡುಂದೆ ಆವೊಂದಿಜ್ಜಿ. ಒಂದು ವಿಡಿಯೋ ಮಲ್ಪುನಗಲ ಅತ್ತೇನ್ ಮಸ್ತ್ ಸಲ ಆಲೋಚನೆ ಮಲ್ತದ್ ಏನ ಪಾತೆರಡು ಎನ್ನುದು ಮಲ್ತೊಂದುಲ್ಲೆ. ಬೊಕ ಎಂಕ್ ಪಿರಾಡ್ ಒಂತೆ ಡಿಸ್ಟರ್ಬ್ ಆವೊಂದುಂಡು, ಒಂತೆ ಪಕ್ಕಿಲೆನ ಪೂರ ಡಿಸ್ಟರ್ಬ್ ಆವೊಂದುಂಡು. ಬೊಕ ಜಿಯಾನ್ನ ಇಲ್ಲಡುಲ್ಲೆ ಅಂಚಾದ್ ಯಾನ್ ನೆತ್ತ ಬಗ್ಗೆ ಯಾನ್ ಹೆಚ್ಚದಾಲ ನಿಕ್ಲೆ ಪಂಡ್ರ ಪೋಪುಜಿ. ನೆತ್ತ ಸ್ಕ್ರೀನ್ ಶಾಟ್, ಆ ಹುಡುಗನ ಫೋಟೋ ಪೂರ ಉಂಡು, ಪೂರ ಪಾಡುವೆ ನಿಕ್ಕುಲು. ಯಾನ್ ಅವೇ ಎಕಡ್ಲ ಅವೇ ಪಂಡೆ, ಇತ್ತೆಲ ಅವೇ ಪನ್ಪೆ, ಏತ್ ಆಪುಂಡು ಆತ ಸಹಾಯ ಮಲ್ಪುಲೆ ಪಂದ್ ಯಾನ್ ನಿಕ್ಲೆಡ ಕೈ ಮುಗಿದು ಕೇನ್ಬೆ. ಒಂಜಿ ಎಲ್ಯ ಮಟ್ಟದ ಸಹಾಯ ಮಲ್ತುಂಡಲ ಆ ಕುಟುಂಬೊಗು ಒಂತನ ಸಹಾಯ ತಿಕ್ಕಿಲೆ ಕಾವು ಪಂದ್ಯ ಯಾನ್ ಎನ್ನುದೆ. ಬೊಕ ಅಕಲ್ಲ ಒಂಜಿ ಆಸೆ ಇಪ್ಪೇರು ಯೂಟ್ಯೂಬ್ ಪಾಡಿ ಬೊಕ್ಕ ಏರಾಂಡಲ ಏರ್ ಸಹಾಯ ಮಲ್ಪೇರು ಪನ್ಪುನ. ಅಂಚಾದಿಪ್ಪುನಾಗ ದಯದೀದ್ ನಿಕ್ಲೆಡ ಆಯ್ನಾತ್ ಸಹಾಯ ಮಲ್ಪುಲೆ ಪಂದ್ಯಾನ್ ಕೇನ್ವೆ.